ನಿಂದು ಡೆಲಿವರಿ ಆಗಿ ಎಲ್ಲ ಆದಮೇಲೆ ಬರೋಬ್ಬರಿ ಆಕಿ ಗೂಗಲ್ ರಿವ್ಯೂ ಹಾಕೋಣಂತ. ಘಮ ವಾಸನೆ ಬರದದ್ದು.
ಪಲಾವ್ ಮಾಡಿದಾರ ಅಂತ ಹೇಳಿ. ನೀವೇನ್ ತಿಂತೀರಿ?
ಗುಚ್ಚು ಗುಚ್ಚು ಗುಚ್ಚು.
Welcome back to the channel. ನನ್ನ ಎಲ್ಲ ಮಧು ವೀಕ್ಷಕರಿಗೆ, ಚಾನಲ್ಗೆ ಏನಾದರೂ ಹೊಸದಾಗಿದ್ರಿ ಅಂತಂದ್ರೆ ಒಂದು ಬಿಟ್ಟು ಮೂರ್ನಾಲ್ಕು ವಿಡಿಯೋಸ್ ನೋಡ್ರಿ, ಲೈಕ್ ಅಥವಾ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ವ್ಲಾಗಿಗೆ welcome back.
ನಂಗೆ ಯಾಕೋ ಇನ್ನೂ ಆರಾಮ ಅನ್ಸ್ಬತ್ರಿ. ಅದೇನಾಗತ್ತಿ, ಹೊಟ್ಟೆ ನೂಶ್ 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 ಎನರ್ಜಿ ಪೂರ್ತಿ ಅಲ್ಲೇ ಡ್ರೈನ್ ಆಗತ್ಬಿಟ್ಟತಿ. ಬಿಸಿನೀರು ಕುಡಿಂತಾಳ್ರಿ. ಇದೊಂದು ಆಪ್ಷನ್ ಚಲೋ ಐತಿ, ಹೊಸಾದ್ ನಮ್ದು ಪ್ಯೂರಿಫೈಯರ್. ಸೊ ಅಟ್ಲೀಸ್ಟ್ ಬೆಚ್ಚ ನೀರಾರ ಕುಡಿಯೋಣಂತ. ಮಸ್ತ್ ಐತಿ ಪ್ರಾಜೆಕ್ಟ್ ಇದು. ಏನಿಲ್ಲ, ರೂಲ್ಸ್ ಅಸೈನ್ ಮಾಡಿರ್ತಾರೆ, ಆ ರೂಲ್ಸ್ ಪಿಕ್ ಮಾಡೋದು. ಪಿಕ್ ಮಾಡಿ ನಮ್ಮ ಎಕ್ಸ್ಪರ್ಟೀಸ್ ಪ್ರಕಾರ ನಾವು ಲಾಜಿಕ್ ಕೋಡ್ ಬರೋದು. ಹಿಂಗೆ ಐತಿ. ಒಂದೊಂದು ರೂಲ್, ಎರಡೆರಡು ರೂಲ್ ಅಸೈನ್ ಮಾಡಿರ್ತಾರೆ ಒಂದು ಸ್ಪ್ರಿಂಟಿಗೆ. ನಾವು ಮಾಡಿ, ನಾವು ಅದನ್ನು ಟೆಸ್ಟ್ ಕೇಸ್ ಬರೆದು, ನಾವು ಟೆಸ್ಟ್ ಮಾಡಿ, ಎಲ್ಲ ಮಾಡಿ ಅಪ್ರೂವಲ್ ತೊಗೋಬೇಕು.
ಅಲ್ಲ, ಡಾಕ್ಟರ್ ಮ್ಯಾಮ್ ರೀಲ್ಸ್ ಮಾಡ್ತಾರಂತ.
ಯಾರು? ಹೌದಾ? ಭಾರಿ ಆತ್ಲ. ಯಾವ್ದು ಕಾಮಿಡಿದ?
ಅಲ್ಲಲ್ಲ, ಮಮ್ಮಿ ಮತ್ತು ನಾವು ಹೋಗಿದ್ವಲ್ಲ, ನಿಮ್ಮಿಬ್ಬರದು ನಾವು ನೋಡ್ತೀವಿ ಅಂತ ಅಂದ್ರು.
ಅಂದ್ರೆ ನಾನು ನೋಡಂಗಿಲ್ಲ ಅಂತ.
ಏನು ಇಬ್ಬರದು ರೀಲ್ಸ್ ನೋಡ್ತೀನಿ ನಾನು, ಭಾಳ ಲೈಕ್ ನಿನಗೆ ಡೈಲಿ ನೋಡಿ ಹೋಗ್ತೀನಿ ಅಂದ್ರೆ.
ಎಲ್ಲೇ ಡೈಲಿ ಹಾಕಿಲ್ಲ ನೀವು, ಎಷ್ಟು ಸುಳ್ಳು ಮಾತಾಡ್ತಾರ.
ಫೇಸ್ಬುಕ್ನಾಗೆ.
ಕಮೆಂಟ್ಸ್ ಅಂತ.
I'm just joking. Where is my food? I am Hungarian.
ಅಂಗಡಿ ಹಾಕಿ.
And whatever reports they said, she nullified it.
ಸ್ವಲ್ಪ ಹಾಲು ತಗೋ ಇಲ್ಲಿ.
Normal ಐತಿ ಅಂತಂದು.
ಹೌದಾ? ಅಂದ್ರೆ ಆಕೆನ ಬೇಬರ್ಸಿ.
ಏ, ಸ್ಟೆರಾಯ್ಡ್ ಇಲ್ಲಿ 10 ವರ್ಷ ಹಿಂದಿಂದ ಇಲ್ಲಿ ಗುಳಿಗೆ ಕೊಟ್ಟಾರ.
ಯಾಕೆ ಹಂಗೆ ಯಾಕೆ ಮಾಡತ್ತಾರ ಅವ್ರು ಪುಣಾದವ್ರು?
ಕೊಡು.
ಅಲ್ಲ, ಸ್ಟೀರಾಯ್ಡ್ಸ್ ಹಾಕ್ಬೇಡ್ರಿ.
ನಾ ಅವರ ಚಲೋ ಅಂತ ತಿಳ್ಕೊಂಡಿದ್ವಲ್ಲ.
ಐಶು, ಒಂದಿಟ್ಟು ಕಿನಿ ಸ್ವಲ್ಪ.
ಏನಾಗ್ತದೆ?
ಸಿನ್ಸ್ ಲಾಂಗ್ ಟ್ಯಾಬ್ಲೆಟ್ಸ್ ಅನ್ನು ಬ್ಯಾನ್ ಮಾಡಿದ್ವಿ, ಅವನ್ನ ಯಾಕೆ ನಿಮ್ಗೆ ಕೊಟ್ಟರು?
ಟ್ಯಾಬ್ಲೆಟ್ಸ್ ಅಟ್ಸ ಅಲ್ವಾ, ಸ್ಟಿರಾಯ್ಡ್ಸ್ ಇಂಜೆಕ್ಷನ್ ಎಲ್ಲ ಕೊಟ್ಟಾಳಕಿ.
ಕೊಡಬಾರ್ದು, ಅದನ್ನು ಕೊಡ್ಬಾರ್ದಾಗಿತ್ತು, ಯಾಕೆ ಕೊಟ್ಟರು? ಇದು ಯಾಕೆ ವೈಕುಂಠ ಅದಕ್ಕೆ ನಮ್ದೆಲ್ಲ ಒಂದಕ್ಕೆ ತಲೆ ತಲೆ.
40,000 ರೂಪಾಯಿ ಬಿಲ್ ಮಾಡ್ಯಾರ, ಮತ್ತೆ ಕೊಟ್ಟು ಕೊಡಲ್ದ ಮತ್ತೆ. ಹೋಗ್ಲಿ ಬಿಡಿ, ಏನು ಇನ್ನೊಂದು ತಿಂಗಳ ಎಲ್ಲ ನಾರ್ಮಲ್ ಆಕತಿ.
ಅಲ್ಲ,
ಅಲ್ಲಲ್ಲ, ಮನುಷ್ಯನ ಹೆಲ್ತ್ ಮೇಲೆ, ಮೈಂಡ್ ಮೇಲೆ ಎಫೆಕ್ಟ್ಸ್ ಅಲ್ಲ.
ಏನಾರ ಆಗಿತ್ತಂದ್ರೆ?
ಹ್ಞೂ, ಏನಾಗೋದಿಲ್ಲ. ಈಗ ಯಾಕೆ ಮೊನ್ನೆ ಆಕೆ ಯಾರ ಶಫೀಲಾ ರಾಜೀವಾಲ್ ಯಾರಕ್ಕೆ ಸತ್ ನೋಡ.
ಹ್ಮ್ ಹ್ಮ್
ಆಕೇನೋ ಇಂಥವು ಇಂಜೆಕ್ಷನ್ ತೊಗೊಂಡ ಸತ್ತಾಳ.
ನೋಡ್ರೆ
ವಿಟ್ಯಾಮಿನ್ ಅವು ಇವು B12 ಗಿಟಲ್ ಏನೇನೋ ಲೋ BP ಆಗಿ.
ಒಟ್ಟ ಆರ್ಟಿಫಿಷಿಯಲ್ ತಗೊಳಂಗಿಲ್ಲ ಹೇಳಿಟ್ಬಿಟ್ಟು ಎಲ್ಲರಿಗೂ.
ಏನು ಮಾಡ್ತಿ?
ನ್ಯಾಚುರಲ್ ತಿನ್ರಿ.
ಸರ್ವಿಕ್ಸ್ 2.9 ಅಂತಂದಿದ್ದಿದ್ದಕ್ಕೆ ನಿಮ್ದು ಈಗ ಆಲ್ರೆಡಿ ಲೂಸ್ ಆಗೈತಿ, ಹಂಗೆ ಹಿಂಗೆ ಅಂತ ಹೇಳಿ. ಇಲ್ಲಾಂದ್ರೆ ನಿಮ್ದು ನಾರ್ಮಲ್ ಐತೆ ಅಂತ ಹೇಳಿ.
ಸುಳ್ಳ ಹಂಗಾರೆ ಎದುರಿಸೋದು ಅಂದೇ ಇದು.
1.7 ಐತಂತ.
ನಿಂದು ಡೆಲಿವರಿ ಆಗಿ ಎಲ್ಲ ಆದಮೇಲೆ ಬರೋಬ್ಬರಿ ಆಕಿ ಗೂಗಲ್ ರಿವ್ಯೂ ಹಾಕೋಣಂತ.
ಈಗ ವಾಟ್ಸಪ್ ಮೆಸೇಜೇ ಕಳಿಸ್ ನಾನು.
ಏನಂತ?
ಕಳಿಸ್ ನಾನು, ವೆರಿ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿತ್ತು ಅಂತ ಹೇಳಿ.
ಅಲ್ವಾ, ಹಂಗೆ ಮಾಡಬಾರ್ದಲ್ಲ.
ನೀ ಏನು ಮಾಡಕ್ಕೆ ಹೋಗ್ಬೇಡ, ಸುಮ್ಮನೆ.
ಹಾಂ.
ಮಾಡಬಾರ್ದ್ರಿ.
That's what feeling.
ನೀ ನಂಬ್ಕೊಂಡು ಹೋಗಿರ್ತೇವಿಲ್ಲ ನಾವು.
Feeling with our
starting starting ನಾವು ಹೋದಾಗ ಈಕಿಗೆ ಏನೇನೋ ಹೇಳಿ ಹೆದರ್ಸ್ಬಿಟ್ಟಿದ್ಲು. ಹಂಗೇನೂ ಇಲ್ಲ ಇಲ್ಲ.
ನೋಡಿ, ಈಗ ನೋಡು ಪಾಪ, ಅದಕ್ಕೆ ಹಾಕಿದ್ರಿ ನಾವು.
ಲಿಲ್ಲಿ ಅವರೇ, ನಿಮ್ಗೆ ಯಾರು ಹೆದರ್ಸ್ಯಾರ್ರಿ? ಸೊ ಮಸ್ತ್ ಇಲ್ಲೇ ಐಶ್ವರ್ಯ ಅವರು ಉಪ್ಪಿಟ್ಟು ಮಾಡ್ಕೊಳತ್ತಾರ, because ಎಲ್ಲ ರೈಸ್ನ ಖಾಲಿ ಮಾಡಿಬಿಟ್ಟೆ. ಏನಂತ?
₹3500.
ಎದಕ್ಕೆ?
ಕುಕ್.
ಹೌದಾ?
ನಾಷ್ಟಾ, ಅಡಿಗೆ.
ಅಡ್ಡಿ ಇಲ್ಲಲ್ಲ ಖರೆಗೂ. ಇನ್ನು 24 ಕುಂತಾಳ. ನಮ್ಮ ಮಮ್ಮಿಗೆ ಅಂದೆ ಇಬ್ರು ಸೇಮ್ ಅದಿರ ಅಂತೇಳಿ. 29 ಚಾಲೋ ನಿಂದೀಗ ಈ ಸೆಪ್ಟೆಂಬರ್ಗೆ.
ಅದನ್ನ ಬಿಡೋಣ ಹಾಕೋಬೇಡ್ರಿ.
ನೋಡ್ದ ವಿಡಿಯೋನ ಹೇಳಬಾರ್ದು. ಇಬ್ರು ಅವರ ಅದಾರ್ರಿ ಇವರು. ಮತ್ತೆ ಬ್ಯಾಡ ಅಂತ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಇವತ್ತು ಸ್ವಲ್ಪ ಆರಾಮ ಅನ್ಸ ನನಗೆ. ಆ್ಯಂಡ್ ಅಪ್ಪಾರ್ ಕೇಬಲ್ ವಾಪಸ್ ಕೊಡೋಣ ಅಂತ. ತಗೋರಿ ನಿಮ್ಮ ಕೇಬಲ್, ಅಲ್ಲೇ ಇಡ್ಲಿನ. ಆ್ಯಂಡ್ ಈಗ ಆ್ಯಕ್ಚುಲಿ ಬೆಳಗಾವ್ನಾಗ ಒಂದು ಜಿಮ್ ಹುಡುಕೋಬೇಕು ನಾನು, ಯಾಕಂತಂದ್ರೆ ಈಗ ಇಲ್ಲಿ ಭಾಳ ದಿನ ಇರೋರು ಅದೇವಿ. ಸೊ ಈಗ ನಾವು ಹೊಂಟೇನೆ ಒಂದು ಜಿಮ್ ಹುಡುಕಾಕ. ನಾ ಒಂದು ಕೆಲಸ ಮಾಡ್ತೇನೆ, ಬರ್ತಾ ಎಲ್ಲಿ ಪಾರ್ಸಲ್ ತಂದು ಹಾಕೊಂಡು ಕೊಂಡ್ರಲಿ, ಅಲ್ಲಿ ಹೆಂಗೂ ಬರೀ ಇಡ್ಲಿ ತಿನ್ನೋದೈತೆ, ಅಲ್ಲೇ ತಿಂದು ಬಂದ್ಬಿಡು.
ಕೆಲಸ ಮಾಡಿ.
ಒಂದು ಕೆಲಸ ಮಾಡ್ತೇನೆ ನಾನು, ಇಡ್ಲಿ ಅಲ್ಲೇ ತಿಂದು ಬರ್ತೇನೆ.
ಕೆಲಸ ಮಾಡಿ.
ಆ್ಯಂಡ್ ಮಳೆ ಬರಬಾರ್ದು, ಹೋಗಿ ಒಂದು ಎರಡು ಜಿಮ್ ಅಡ್ಡಾಡಿ ಫೈನಲ್ ಯಾವ್ದು ಚಲೋ ಐತೆ ಅಂತ ಫೈನಲ್ ಮಾಡಿ ಬರೋಣ ಅಂತ. Let's say go. ಆಗುತ್ತೆ, ಬಟ್ ನಮ್ಮ ಜಿಮ್ ನಿಲ್ಬಾರ್ದಲ್ಲ, ಹಿಂಗಾಗಿ ಕಾರ್ ತೊಗೊಂಡು ಹೋಗೋಣಂತ, ಹೋಗಿ ಹುಡ್ಕಾಡೋಣಂತ ಯಾವ್ದು ಚಲೋ ಐತಿ. ಹಚ್ಚೋದಂತೂ ಗ್ಯಾರಂಟಿ ನಾಳೆಯಿಂದ. ಆರಾಮಿಲ್ಲಲ್ಲ ಇವತ್ತು. ಕೆಲವೊಂದು ಸ್ಮೆಲ್ ಐತಿ, ಬಟ್ ಅಲ್ಲಿ ಹೆಂಗೆ ಹೋಗೋದು ಗೊತ್ತಾಗವಲ್ತು. ವಿಚಿತ್ರ ಅಂದ್ರೆ ಎಂಟ್ರೆನ್ಸ್ ಎಲ್ಲೈತೆ ಗೊತ್ತಾಗವಲ್ತು. ಹೊಂಟೆ ಹೊಂಟೇನೆ, ಆ ಕಡೆನೂ ಕಾಣವಲ್ತು, ಈ ಕಡೆನೂ ಕಾಣವಲ್ತು. ಇವ ಆ್ಯಕ್ಚುಲಿ ನೋಡ್ರಿ, ಆರಾಮಿಲ್ಲ ಅಂದ್ರೆ ಇವತ್ತು ಯಾಕೆ ಬಂದೆ ಅಂದ್ರೆ, ಇವತ್ತೊಂದು ಸೆಟ್ ಅಂತ ಗೊತ್ತಾತಂದ್ರೆ ನಾಳೆ ಎದ್ದ ಕೂಡಲೇ ಸೀದಾ ಇಲ್ಲೇ ಬರ್ಬೋದು.
ಸೊ ನೀವು ನೋಡ್ಬೋದು ರೀ, ಆಕಾಶ್ ಅವ್ರು ಜಿಮ್ ನೋಡಕ್ಕೆ ಬಂದಾರ. ಸೊ ಪುನಾನಾಗೇನು ರೂಟೀನ್ ಬೆಳಗಾವ್ನಾಗೂ ಕಂಟಿನ್ಯೂ ಮಾಡ್ತಾರೆ.
ರೈಟ್, ಸೊ ಬೆಳಗಾವ್ನಾಗೂ ಇಂಥ ಮಸ್ತ್ ಜಿಮ್ ಐತೆ ನನಗೆ ಗೊತ್ತಿರಲಿಲ್ಲ, ಭಾಳ ಖುಷಿ ಆಯ್ತು. ಇಲ್ಲೂ ಎಲ್ಲ ನಿಮ್ಮ ಪರ್ಸ್ನಲ್ ಟ್ರೈನಿಂಗ್ ಫೆಸಿಲಿಟೀಸ್ ಎಲ್ಲ ಅವೈಲೇಬಲ್ ಅದಾವೆ. ಸೊ ಬಂದೆ ನಾನು, ಇಲ್ಲೊಬ್ರು ನಾಜಿಯಾ ಅಂತದಾರ, ಅವ್ರು ಹೆಲ್ಪ್ ಮಾಡಿದ್ರು ನನಗೆ. ಆ್ಯಂಡ್ ಫೈನಲಿ ನೋಡೋಣಂತ, ಈಗ ನಮ್ಮ ಫಿಟ್ನೆಸ್ ಜರ್ನಿ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ 2 ತಿಂಗಳಾಗಿ ಬಂತು. ಮಸಲ್ ಮಾಸು ಎಲ್ಲ ಚಲೋ ಗೇನ್ ಆಗೈತಿ. ಈಗ ಇಲ್ಲೊಂದು 5-6 ತಿಂಗಳು ಇರೋದಾಗ್ತದೆ ರೀ. ಸೊ ಆ ಬ್ರೇಕ್ ಬೇಡ ಅಂತ ಹೇಳೇನ ಇಲ್ಲಿ ಬಂದು ಹಚ್ಚೇನಿ. ಏನು ಟೆನ್ಷನು ಇಲ್ಲ, ನಮ್ಮ ಮನೆಯಿಂದ 1 ಕಿಲೋಮೀಟ್ರ್ ಐತೆ ಬರೇ, ವಾಕ್ ಮಾಡ್ಕೊಂತು ಬರ್ಬೋದು. ಬಟ್ ಜಿಮ್ ಅಂತೂ ಮಸ್ತ್ ಐತಿ, ಹೆವಿ ದೊಡ್ಡದೈತಿ. ಆಬ್ವಿಯಸ್ಲಿ ಇನ್ನು ಬರೋ ದಿವ್ಸನಾಗ ವ್ಲಾಗ್ ಮಾಡ್ತಿರ್ತೇನೆ ಅಂದ ಕೂಡಲೇ ನಿಮಗೆಲ್ಲ ಕಾಣಿಸ್ತದ, ತೋರಿಸ್ಕೊಂತ ಹೋಗ್ತೇನೆ. 24 ಸೆಷನ್ಸ್ ಇದ್ದ ಪ್ಯಾಕೇಜ್ ತೊಗೊಂಡೆ ನಾನು, because daily I want to train one muscle. Cardio ಬಿಟ್ಬಿಟ್ರಿ, cardio ನಾನು ಅಲ್ಲಿ ಹೋಗಿ ನೆಹರು ಸ್ಟೇಡಿಯಮ್ನಾಗ ಓಡಿರೋ ಬರ್ತೇನೆ ಅಥವಾ ಅಲ್ಲಿ ಡೈಲಿ ಮಾಡ್ತೀನಿ. 12 ಸೆಷನ್ಸ್ ನಾನು ಬೇಕಂತಲೇ ಬೇಡ ಅಂದೆ, 24 ಸೆಷನ್ಸ್ ತೊಗೊಂಡಿನಿ. ಸೊ ನಿಮ್ಮ ಅಣ್ಣಂದು ಮಜಾ ಆಗೋದೈತಿ, ಜಸ್ಟ್ ವೇಟ್ ಆ್ಯಂಡ್ ವಾಚ್. ಪುರಿ ಇಗ್ನೋರ್ ಮಾಡ್ರಿ, ಯಾಕೋ ಭಾಳ ದಿನ ಆಗಿತ್ತು ಅದಕ್ಕೆ ತಿನ್ಬೇಕಂತಂದು.
ಮೇನ್ ಇಡ್ಲಿ. ಈಗ ಸದ್ಯಕ್ಕೆ ಪ್ರೋಟೀನ್ ಇಲ್ಲ, because egg ಈಗ ತಿನ್ನಕ್ಕೆ ಒಲ್ಲೆ. ಇನ್ನೊಂದು ದಿನ ಎರಡು ದಿನ ಪೂರ್ತಿ ನಂದು ಎಲ್ಲ ಡೈಜೆಸ್ಟಿವ್ ನಾರ್ಮಲ್ ಹಾಕ. ನಾಷ್ಟ ಮಾಡೋಣಂತ. ಗಂಟೆ 11, ಅಯ್ಯೋ 11 ಆಗೇ ಬಿಡುತ್ತಲ್ಲ ಮಾರಾಯ, ಟೈಮ್ ಭಾಳ ಫಾಸ್ಟ್ ಹೋಗತ್ರಿ. ಎನಿವೇಸ್ ರೈಟ್, ಸೊ ಬೆಳಗಾವ್ನಾಗೂ ಜಿಮ್ ಹಚ್ಚಿದಾತ. ಆ ಪಟ್ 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 ಮಸ್ತಿಗೆಲ್ಲ ಮಾಡೋಣಂತ. ಆ್ಯಂಡ್ ಈಗ ಏನು ಮಾಡೋಣ ಅಂತಂದ್ರೆ, ನಮ್ಮ ಇವತ್ತು ಗೌಂಡಿಗಳೆಲ್ಲ ಬಂದಾರಂತ, ನಮ್ಮ ಕ್ಲೌಡ್ ಫ್ರೇಮ್ ಆಫೀಸ್ ಕನ್ಸ್ಟ್ರಕ್ಷನ್ ನಡೆದತ್ತೆ, ನೋಡೋಣಂತ ಏನೇನು ಕವರ್ ಮಾಡ್ತಾರಂತೆ. ಆ ಥರ ಅಲ್ಲಿ ನಿಮ್ಗೆ ಏನಾರ ತೋರಿಸ್ತೇನೆ, ಬರ್ರಿ ನೋಡೋಣ. ಫುಲ್ಲಿ ಕಟ್ಟಾರ, ಸಾಮಾನು ಮ್ಯಾಲೆ ತೊಗೋಬೇಕಲ್ಲ ಇಲ್ಲಿ ಕಟ್ಟಾಕ. ಇಲ್ಲಿ ಹೊಡೆದಾರ ಇದನ್ನ. ಸೊ ಓ ಹಿಂಗೆ ಕಟ್ಟಾರ, ನಾ ಕೆಳಗಿನ ಮಟ್ಟ ಹಾಕ್ತಾರ ಅನ್ಕೊಂಡಿದ್ದೆ. ಎಲ್ಲ ವರ್ಕ್ ನಡೆದತ್ತೆ, ಸ್ಟೆಪ್ಸ್ ಗಿಪ್ಸ್ ಇದು ಫಸ್ಟ್ ಫ್ಲೋರ್ ಆಫೀಸಿಗೆ ಬರೋ ಸಂಬಂಧ. ಆ್ಯಂಡ್ ಇಲ್ಲೂ ಎಲ್ಲ ವರ್ಕ್ ನಡೆದತ್ತೆ, ಹೆವಿ ವರ್ಕ್ ನಡೆದತ್ತೆ. ಒಟ್ಟು ಒಂದು 3 ಮಂತ್ಸ್ನಾಗ ಡಿಸೆಂಟ್ ಕನ್ಸ್ಟ್ರಕ್ಷನ್ ಆಕತ್ತ ಆಫೀಸ್. ಸೊ ಬೆಳಗಾವಿಗೆ ಬಂದ್ರು ಏನೋ ಒಂದು ಸ್ವಲ್ಪ ಹಿಂಗೆ ಗುಡ್ ವೈಬ್ಸ್ ಆಗ್ತಿರ್ತಾವೆ, ಯಾಕೆ ಗೊತ್ತಿಲ್ಲ. ಅಂದ್ರೆ ಆಮೇಲೆ ಆಮೇಲೆ ಒಂದು ತಿಂಗಳಾದ್ಮೇಲೆ ಬೋರ್ ಆಕತಿ, ಇಲ್ಲೂ ಪುಣಾಕ್ ಹೋಗ್ಬೇಕಂತ ಅನಿಸ್ತತಿ. ಬಟ್ ಅಂದರೂ ಬೆಳಗಾವ್ನಾಗ ಏನೋ ಒಂದು ಸ್ವಲ್ಪ ಜಾಸ್ತಿನ ಮಜಾ.
ಸೊ ನಾ ಇನ್ನೂ ಮ್ಯಾಟರ್ನಿಟಿ ಲೀವ್ ಹೋಗಿಲ್ಲ ರೀ. ಖಾಲಿ ಕುಂದ್ರಾಕ ಒಂದು ಆಗಂಗಿಲ್ಲ ರೀ, ಲಘು ತೊಗೊಂಡಾರ ಏನು ಮಾಡಲಿ ಅಂತ ಹೇಳಿ. ಸೊ ಇನ್ನೂ ವರ್ಕಿಂಗ್ ಫೇಸ್ನಾಗ ಅದೀನಿ. ಸೊ ಒಂಥರ ಮಜಾ ಬರ್ತೈತೆ ರೀ, ಯಾಕೋ ಒಂಥರ ಮಿಸ್ ಮಾಡ್ಕೋತೇನೆ ನಾನು ವರ್ಕನ್ನು.
ಫ್ರೂಟ್ ಹೌಸ್ ಅಂತ ಬೆಳಗಾವನೇ ಆಗೈತಿ. ನಾನು ತಂದಾರ ಜಗ್ಗಿ ಸ್ಟಪ್ಪರ್ ಒಟ್ಟ ಐಶ್ವರ್ಯ ಸಂಬಂಧ, ನಮ್ಮ ಸಂಬಂಧ ಒಟ್ಟ ತಂದಿಲ್ಲ. ಸೊಸಿ ಪ್ರೆಗ್ನೆಂಟ್ ಆಗ್ಯಾಳ ಅಂಥೇಳಿ ಹುಯ್ಯಿ ಅಂತ ನೋಡಿದ್ರೆ ಅವನು ಮುಗಿಯವಲ್ಲದ. ಛೇ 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 ಛೇ, ಮಕ್ಕಳ ಸಂಬಂಧ ಇಷ್ಟು ಮಾಡಿಲ್ಲ ಬರಟ್ಟ. ಛೇ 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 ಛೇ, ಸೊಸಿ ಸಂಬಂಧ ಎಲ್ಲ ಸೇಮ ಕಾಣತ್ತವ, ಬಟ್ ಬೇರೆ. ಹಾಂ ಹಾಂ ಹಾಂ, ಪಂಪ್ಕಿನ್ ಸೀಡ್ಸ್ ಅವನು ಇವನ್ನೆಲ್ಲ ತಂದಾರ ಕಾಣ್ತೈತೆ. ಚಲೋ ಆತು. ಗೋಡಂಬಿ ಮತ್ತು ಏನೈತಿ ಇಲ್ಲೇ ಬಾದಾಮ್, ವೆರಿ ನೈಸ್. ಇದನ್ನ ಆ್ಯಕ್ಚುಲಿ ಇದ್ರದ್ದೊಂದು ವಿಡಿಯೋ ಮಾಡ್ಬೇಕೀಗ, ಮಾಡೋಣ ಅಂತ. And
You are creating a content?
S, ಇವಾಗ ನೋಡಿ
ಚಲೋ.
ಯಾರ್ದು ಅವ ತೊಗೊಂಬಂದನ.
ಅಲ್ಲ.
ಒಂದು ಕೆಲಸ ಮಾಡು, ನಾನು ಮ್ಯಾಲೆ ಇರ್ತೇನೆ, ಓಕೆ? ನಾನು ವರ್ಕ್ ಮಾಡ್ತಿರ್ತೇನೆ, ನೀನು ವ್ಲಾಗ್ ಎಡಿಟ್ ಮಾಡು. ಮಮ್ಮಿ ಬಂದ ಕೂಡಲೇ ಕರಿ ನನಗೆ, ಓಕೆ? ಬಾಯ್. ಬೆಸ್ಟ್ ಫ್ಲೇವರ್, ಯಾಕಂದ್ರೆ
ಹಾಂ.
ಯವ್ವ ಯವ್ವ, ಎಂಥ ಡಬ್ಬ ಅದಾವ ಯವ್ವ. ಯಾಕಂದ್ರೆ ಅವು ಇದು ಏನು ಹೇಳು,
ಇದು
ಪ್ಲೇನ್ ಮಕಾನ ಅವು.
ಹೇ.
ಹೊತ್ತಿಸ್ಕೊಂಡು ತಿನ್ನತ್ತೀರ.
Flop flop.
Hotteshwar, Tinneshwar, Yakeshwar.
I'm Hungary. Want to eat
You are Hungarian video when do ಏರೇನ್?
Hungarian Something immediately.
Video ಮಾಡೋಣ.
ನಿಮ್ಮ ಮಾಮ
ನೀವು ಬರ್ತೀರನ? ಒಂದ್ಸಲ ಬರ್ರಿ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಏನೋ ಅಂದಲ್ಲ.
ನಿನ್ನದೇನೋ ಅಂದ್ರಲ್ಲ ಬ್ಯಾಂಕ್ ದರೋಡೆ ಮಾಡೋಣ, ಆ ವಿಡಿಯೋ ಮಾಡೋಣ ಬರ್ರಿ. ಅಪ್ಪಾರ್ ನಿನ್ನೊಂದು ಸ್ಕ್ರಿಪ್ಟ್ ಬರ್ದಾರ್ರಿ, ಆ ಪಕ್ಕ ವೈರಲ್ ಹೋಗತ್ತದ. ಸ್ಕ್ರಿಪ್ಟ್ ಬರ್ದಿಲ್ಲ ಅವ್ರು, ಸ್ಕ್ರಿಪ್ಟ್ ಬಾಯಲ್ಲಿ ಹೇಳ್ಯಾರ.
ಮಾಸ್ ಅಂದಾರ ಅವರು, ನೀ ಅದನ್ನ ಸ್ಕಿಪ್ ಮಾಡಕ್ಕೆ ಹೋಗಿ ಚಾ.
ಬಟ್ ಅದು ಕಾಮಿಡಿ ಇತ್ತದ, ಟೈಮಿಂಗ್ ಅದು ಹಂಗೆ ಆತದ. ನೀನು ನಾನು ಐಶ್ವರ್ಯ ಮೂರು ಮಂದಿ ಹಂಗೆ ತಿಳ್ಕೊಂಡೇವೆ, ಏನೋ ಸೀರಿಯಸ್ ಹೇಳತ್ತಾರ ಅಂತ ನೋಡಿದ್ರೆ ಕಾಮಿಡಿ ಅದು.
ಹಾಂ, ಅಲ್ಲ, ಆರ್ತದ, ಹೋಗಿ ಚಾ.
ಬರ್ರಿ ಮಾಡೋಣ script.
Go go, tea is getting cold. Over the days ಏನಾಗ್ತೈತಿ, ಮುಟ್ಟಾಕಿ ಕೊಡುವಂತ. ಆಮೇಲೆ ಇದೆಲ್ಲ ಹೇಳಿದ್ರೆ ನೀವು ಹೆದರ್ತೀರ ಅಂತ ಸುಮ್ಮನೆ ಇದ್ದೆ. ಆದ್ರೆ over the days and months ಕಡಿಮೆ ಹೋತ ಬಂತದ.
Shani.
ಕಡಿಮೆ ಕಡಿಮೆ ಈಗೆಲ್ಲ ಹೋಗೈತೆ ಹಿಂಗಾಗಿ.
ಬೇಟಾ ಮಾಮ, ಬೇಟಾ ಮಾಮ.
ಏ ಮಾಮ, ಸರಿ ನಡೆ.
ನಾನು ಮಾಡೋಕೋತಿ ಏನೋ ಘಮ ಘಮ ವಾಸನೆ ಬರದದ್ದು.
ಪಲಾವ್ ಮಾಡಿದಾರ ನೀವೇನ್ ತಿಂತೀರಿ?
ಗುಚ್ಚು ಗುಚ್ಚು ಗುಚ್ಚು. ನಾನು ಏನಾರ ತಿನ್ಬೇಕಲ್ಲ, ಮತ್ತೆ ಗುಳಿಗೆ ತೊಗೋಬೇಕು.
ಪಲಾವ್ ತಿಂತೀರಿ?
ಗೊತ್ತಿಲ್ಲ, ಮಾಮನ್ ಕೇಳಿ ಬರ್ತೀನಿ ತಡಿ. ರೈಟ್, ಸ್ವಲ್ಪ ಸ್ವೀಟ್ ತಿನ್ನೋಣಂತ.
ಹಾಂ, ಖರ್ಜೂರ್ ತಂದಾರ. ಹಾಂ, ನಂಗೆ ಗೊತ್ತಿಲ್ಲ, ಡಬಲ್ ಆತಂಗಾರೆ.
ಬೇಡ, ಆಲ್ಮೋಸ್ಟ್ ಸ್ವೀಟ್ ತಿಂದು ಭಾಳ ದಿನ ಆಯ್ತು.
ಖರ್ಜೂರ್ ಇಲ್ಲ ಪಪ್ಪಾನು.
ಯಮ್ಮೆ. ರೈಟ್, ಬರ್ರಿ. ಮಸ್ತ್ ಈಗ ಸ್ವಲ್ಪ ಲೈಟಾಗಿ ಪುಲಾವ್ ತಿನ್ನೋಣ. ಯಾಕೋ ಎನರ್ಜಿನೇ ಇಲ್ಲ ಬಿಡ, ಯಾಕೆ ಊಟ ಇಲ್ದಕ್ಕೆ ಏನು ಗೊತ್ತಿಲ್ಲ. ನಾಳೆಯಿಂದ ಜಿಮ್ ಬೇರೆ ಸ್ಟಾರ್ಟ್ ಮಾಡ್ಬೇಕು.
ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜ್ ಒಳಗೆ ಮ್ಯಾಟರ್ನಿಟಿ ಡ್ರೆಸ್ಸಸ್ ತರಿಸಿದ್ದೆ ರೀ. ಸೊ ನನ್ನ ಹಾಸ್ಪಿಟಲ್ ಬ್ಯಾಗ್ ಆಲ್ಮೋಸ್ಟ್ ರೆಡಿ ಆಗಕ್ಕೆ ಬಂದದ. ಸೊ ನಾನು ನಿಮಗೆ ಪೇಜ್ ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನ್ ಒಳಗೆ. ವೆರಿ ಕಂಫರ್ಟಬಲ್ ಡ್ರೆಸ್ಸಸ್ ಅದಾವ. ಸೊ ನೀವು ಯಾರಾದರೂ ಅಪ್ಕಮಿಂಗ್ ಮಾಮ್ಸ್ ಆಗೋರಿದ್ರಿ ಅಂತಂದ್ರೆ ಕಣ್ಣು ಮುಚ್ಚಿ ತಗೋಬೋದು. ಸೊ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಮೆನ್ಷನ್ ಮಾಡೀನಿ ರೀ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಏನೇನೋ ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ.